ಅಂದ್ರೆ ಇದು ಸಿಎಂ ಬದಲಾವಣೆ ಅಂತಂದ್ರೆ ಇನ್ನೇನು ನವೆಂಬರ್ 21ನೇ ತಾರೀಕು ಡಿಕೆಶಿ ಅವರೇ ಬಂದು ಪದಗ್ರಹಣ ಮಾಡ್ಬಿಡ್ತಾರೆ ಅನ್ನುವಂತ ಒಂದು ಚರ್ಚೆ ಆಗ್ತಾ ಇದೆ.
ಹ್ಮ್ ಹ್ಮ್
ಸಿಎಂ ಕುರ್ಚಿಗಾಗಿ ಮುಸುಕಿನ ಗುದ್ದಾಟ ನಡೀತಾ ಇದೆ. ಸಿಎಂ ಕುರ್ಚಿ ಆಟಕ್ಕೆ ಹೈಕಮಾಂಡ್ ಕಂಗಾಲಾಗಿದೆಯಾ? ಹಾಗಾದ್ರೆ ತಾರಕಕ್ಕೇರಿದ ನವೆಂಬರ್ ತಿಂಗಳು, ನವೆಂಬರ್ನಲ್ಲೇ ಅಧಿಕಾರ ಹಂಚಿಕೆ ಪೂರ್ಣ ಆಗುತ್ತಾ? ಹಾಗಾದ್ರೆ ಬಂದೇ ಬಿಡ್ತು ಬಹು ನಿರೀಕ್ಷಿತ ನವೆಂಬರ್ ತಿಂಗಳು. ಸರ್ಕಾರಕ್ಕೆ ಆಯಸ್ಸಿನ ಆತಂಕ ಏನಾದ್ರೂ ಕಾಡ್ತಿದ್ಯಾ ಈಗ್ಲೇ ಅನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಸಿಎಂ ಕುರ್ಚಿಗಾಗಿ ಈಗಾಗಲೇ ಗುದ್ದಾಟ ನಡೀತಾ ಇದೆ, ಇದೆಲ್ಲವೂ ಕೂಡ ಗೊತ್ತಿರುವಂತಹ ವಿಚಾರ. ಇನ್ನೇನು ನವೆಂಬರ್ ಕ್ರಾಂತಿ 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 ಅಂತ ಏನ್ ಹೇಳ್ತಾ ಇದ್ವೋ ಫೈನಲಿ ನವೆಂಬರ್ ಬಂದ್ಬಿಡ್ತು. ಇನ್ನೇ ನವೆಂಬರ್ 20ಕ್ಕೆ ಅಥವಾ 21ನೇ ತಾರೀಕು ಡಿಕೆ ಶಿವಕುಮಾರ್ ಅವರು ಸಿಎಂ ಆಗ್ಬಿಡ್ತಾರೆ. ಹಾಗಾಗಿ ಅವತ್ತೇ ಪದಗ್ರಹಣ ಮಾಡ್ಬಿಡ್ತಾರೆ, ಅವತ್ತೇ ಅಧಿಕಾರಕ್ಕೆ ಬಂದು ಬಿಡ್ತಾರೆ, ಅವರೇ ಹೋಗಿ ಆ ಒಂದು ಪಟ್ಟಕ್ಕೆ ಏರ್ಬಿಡ್ತಾರೆ ಅನ್ನುವಂಥ ಚರ್ಚೆ ಆಗ್ತಾ ಇದೆ. ಅದೆಲ್ಲವೂ ಕೂಡ ಡೇಟ್ ಫಿಕ್ಸ್ ಆಗ್ಬಿಟ್ಟಿದೆ ಅಂತೆ.
ಈ ನ್ಯೂಸಲ್ಲಿ ಕುತ್ಕೊಂಡು ನಾವು ಟಿವಿ ಮುಂದೆ ಕುತ್ಕೊಂಡು, ಕ್ಯಾಮ್ರಾ ಮುಂದೆ ಕುತ್ಕೊಂಡು ಕ್ರಾಂತಿ ಕ್ರಾಂತಿ ಅಂತ ಹೇಳಿ ಹೇಳಿ ಆ ಪದನೇ ವಾಂತಿ ಆಗ್ಬಿಡ್ತು ನಮಗೀಗ.
ಹ್ಮ್ ಹ್ಮ್
ಆ ಪದನೇ ಒಂಥರ ವಾಂತಿ ಬಂದಂಗೆ ಆಗ್ತಾಯಿದೆ ನನಗೆ ಅಷ್ಟರ ಮಟ್ಟಿಗೆ.
ಕೇಳಿ ಕೇಳಿನಾ?
ಆದರೆ ಸೆಪ್ಟೆಂಬರಲ್ಲೂ ಕ್ರಾಂತಿ ಆಗಲಿಲ್ಲ, ನವಂಬರಲ್ಲೂ ಅಕ್ಟೋಬರಲ್ಲೂ ಕ್ರಾಂತಿ ಆಗಿಲ್ಲ, ನವಂಬರಲ್ಲಾದರೂ ಆಗುತ್ತಾ ಅಂದರೆ ನವಂಬರಲ್ಲಿ ಕನ್ನಡ ರಾಜ್ಯೋತ್ಸವ ಊರುಡಲಿ.
ಈಗ ನವೆಂಬರ್.
ಸಿದ್ದರಾಮಯ್ಯನವರು ವಿಷಲಲ್ಲೇ ಒಂದು ಹಾಡು ಹೇಳ್ಕೊಂಡು ಆರಾಮಾಗವ್ರೆ.
ಹೌದು. ಹ್ಮ್
ಏನು ಮಾಡೋಣ ಇದಕ್ಕೆ? ಬಂದೇ ಬಿಡ್ತು ಬಹುನಿರೀಕ್ಷಿತ ನವಂಬರ್ ತಿಂಗಳು. ಹ್ಞೂ ಕಣಪ್ಪ, ಬಹುನಿರೀಕ್ಷಿತ ಸೆಪ್ಟೆಂಬರ್ ಆಯಿತು, ಬಹುನಿರೀಕ್ಷಿತ ಅಕ್ಟೋಬರ್ ಆಯಿತು, ಈಗ ಬಹುನಿರೀಕ್ಷಿತ ನವಂಬರ್, ಆಮೇಲೆ ಬಹುನಿರೀಕ್ಷಿತ ಡಿಸೆಂಬರ್, ಆಮೇಲೆ ಬಹುನಿರೀಕ್ಷಿತ 2026, ಬಹುನಿರೀಕ್ಷಿತ 2027, ಬಹುನಿರೀಕ್ಷಿತ 2028, ಆಮೇಲೆ 28ರವರೆಗೂ ಸಿದ್ದರಾಮಯ್ಯನವ್ರದೇ CM ನಂಟು, DK Shivakumar ಇಲ್ಲ.
ಹ್ಮ್ ಹ್ಮ್ ಡಿಸೆಂಬರ್.
ಆಮೇಲೆ ಕಾಂಗ್ರೆಸ್ ಗೆಲ್ಲೋದೇ ಡೌಟು, ಅಲ್ಲ ಗೆಲ್ಲೋದೇ ಡೌಟು, ಗೆದ್ರು ಗೆಲ್ತು, ಇಲ್ಲ ಅಂದ್ರೆ ಇಲ್ಲ, ಯಾರಿಗೆ ಗೊತ್ತು?
ಡೌಟು.
ಗೆದ್ದಾಗಲೇ ಹಿಡಿಬೇಕಲ್ವ ಅಧಿಕಾರ, ಆಮೇಲೆ ಗೆಲ್ಲುತ್ತೆ ಅನ್ಕೊಳ್ಳೋದು ಮುಟ್ಟಾಳಲ್ವಾ, ಮುಟ್ಟಾಳ್ತನ ಅಲ್ವಾ ಅದು?
ಹೌದು.
ಸೊ ಹಾಗಾಗಿ ಈ ನಡುವೆ ಪಾಪ DK Shivakumar ಅವರಿಗೆ ಛೇ CM ಆಸೆ ಇಲ್ಲ. ಎಸ್
ಎಸ್ ನೋಡಿ, ಹೈಕಮಾಂಡ್ ಕಂಗಾಲು ಅನ್ನುವಂಥ ಪ್ರಶ್ನೆಯಲ್ಲಿ ಮೂಡ್ತಾ ಇದೆ. ಕಾಂಗ್ರೆಸ್ ಕುರ್ಚಿ ಕದನ ನವೆಂಬರ್ನಲ್ಲೇ ತಾರಕಕ್ಕೇರಿದೆ. ಈಗಾಗಲೇ ನವೆಂಬರ್ನಲ್ಲೇ ಅಧಿಕಾರ ಹಂಚಿಕೆ ಪೂರ್ಣ ಆಗುತ್ತಾ ಅನ್ನುವಂಥ ಪ್ರಶ್ನೆಯಲ್ಲಿ ಮೂಡ್ತಾ ಇದೆ. ಕಾರಣ ಏನು ಅಂತಂದ್ರೆ ಈಗಾಗಲೇ ಕಾಂಗ್ರೆಸ್ನಲ್ಲಿ ಕುರ್ಚಿ ಕದನ ನವೆಂಬರ್ನಲ್ಲೇ ಆಗುತ್ತೆ, ನವೆಂಬರ್ನಲ್ಲಿ ಬದಲಾವಣೆ ಆಗುತ್ತೆ, ಬೆಳವಣಿಗೆಗಳು ಆಗುತ್ತೆ, ಬಹಳಷ್ಟು ಚೇಂಜಸ್ ಬರುತ್ತೆ ಅನ್ನುವಂಥ ಚರ್ಚೆ ಆಗ್ತಾ ಇತ್ತು. 2.5 ವರ್ಷ ಆಯ್ತು ಸಿಎಂ ಸ್ಥಾನ ಬಿಟ್ಕೊಡಿ ಅಂತೇಳಿ ಇದೀಗ ಡಿಕೆಶಿ ಅವರು ಹಠ ಹಿಡಿದಿದ್ದಾರೆ. ಅಧಿಕಾರ ಬಿಡದೆ ಸಂಪುಟ ಪುನರ್ರಚನೆಗೆ ಸಿದ್ದು ಪಟ್ಟು ಹಿಡಿದಿದ್ದಾರೆ. ಡಿಕೆಶಿಗೆ ಅಧಿಕಾರ ಹಂಚಿಕೆ ನಿರ್ಧಾರ ಹೈಕಮಾಂಡ್ದು ಅಂತ ಹೇಳಿ ಇದೀಗ ಹೇಳ್ತಾ ಇರುವಂತದ್ದು. ಹಾಗಾಗಿ ಹೈಕಮಾಂಡ್ ಸೂಚನೆ ಪಾಲಿಸ್ತಾರಾ ಸಿದ್ದು ಹಾಗೂ ಡಿಕೆಶಿ ಅನ್ನುವಂತ ಪ್ರಶ್ನೆ ಇದೆ. ಈಗಾಗಲೇ ಅಧಿಕಾರ ಹಂಚಿಕೆ ನಿರ್ಧಾರ ಹೈಕಮಾಂಡ್ದೇ ಇರುವಂತದ್ದು. ಆದ್ರೂ ಕೂಡ ಇಷ್ಟು ದಿನ ಸಿಎಂ ಸಿದ್ದರಾಮಯ್ಯ ಅವರು ಒಂದು ಮಾತು ಹೇಳ್ತಾ ಇದ್ರು, ನೋಡಿ ಇನ್ನು 3 ವರ್ಷ ನಾನೇ ಸಿಎಂ ಆಗಿರ್ತೀನಿ, ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿ ತುಂಬಾ ಕಾನ್ಫಿಡೆನ್ಸ್ ಅಲ್ಲಿ ಹೇಳ್ತಾ ಇದ್ರು. ಆದ್ರೆ ಇತ್ತೀಚೆಗೆ ಇದೇ ಪ್ರಶ್ನೆಗೆ ಅವ್ರು ಹೇಳ್ತಾ ಇರುವಂತ ಒಂದು ಉತ್ತರ ಏನು ಅಂತಂದ್ರೆ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಹೇಳಿ ಹೈಕಮಾಂಡ್ ಮೇಲೆ ತಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಯಾಕೋ ಒಂದ್ ರೀತಿಯಾಗಿ ಮಿಸ್ ಹೊಡಿತಾ ಇದೆ ಅಥವಾ ಇಲ್ಲಿ ಯಾಕೋ ಅನುಮಾನ ಬರ್ತಾ ಇದೆ ಅಂತ ಅನಿಸ್ತಾ ಇದೆ. ಕಾರಣ ಏನು ಅಂತಂದ್ರೆ ಈಗಾಗಲೇ ಸಿದ್ದರಾಮಯ್ಯ ಅವರು ಹೈಕಮಾಂಡ್ ಮೇಲೆ ಬಿಟ್ಬಿಟ್ಟಿದ್ದಾರೆ. ಇನ್ನೇನು ಹೈಕಮಾಂಡ್ ಜೊತೆ ಚರ್ಚೆ ಮಾಡಬೇಕು, ಭೇಟಿ ಮಾಡಬೇಕು ಅಂತ ಹೇಳಿ ಇನ್ನೇನು ನವೆಂಬರ್ 14 ಅಥವಾ 15ನೇ ತಾರೀಕು ಈ ಒಂದು ಸ್ಟಾರ್ಟಿಂಗ್ ಅಲ್ಲೇ ಅವರೆಲ್ಲ ಹೋಗ್ತಾ ಇದ್ದಾರೆ ದೆಹಲಿಗೆ. ದೆಹಲಿಗೆ ಹೋಗಿ ಅಲ್ಲೂ ಕೂಡ ಹೈಕಮಾಂಡ್ ಜೊತೆ ಚರ್ಚೆ ಮಾಡ್ತಾ ಇದ್ದೀನಿ, ಬಹಳಷ್ಟು ವಿಚಾರವನ್ನ ಗಮನದಲ್ಲಿ ಇಟ್ಕೊಂಡಿದೀವಿ. ಕಾರಣ ಏನು ಅಂತಂದ್ರೆ ಈಗಾಗಲೇ ನವೆಂಬರ್ 20ಕ್ಕೆ ಕಾಂಗ್ರೆಸ್ ಸರ್ಕಾರ ಬಂದು ಈಗಾಗಲೇ 100 ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಆ ಒಂದು ಪಕ್ಷ ಬಂದು 100 ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಹಾಗಾಗಿ ನವೆಂಬರ್ 20ನೇ ತಾರೀಕು ದೊಡ್ಡ ಮಟ್ಟದಲ್ಲಿ ಬೃಹತ್ ಕಾರ್ಯಕ್ರಮವನ್ನ ಬೆಂಗಳೂರಲ್ಲೇ ಇಟ್ಕೊಂಡಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಗಳಿಗೋಸ್ಕರ ನಾನು ಹೈಕಮಾಂಡ್ನ ಒಂದಷ್ಟು ನಾಯಕರಿಗೆ ಆಹ್ವಾನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀನಿ ಅಷ್ಟೇ, ಅದ್ರ ಹೊರತಾಗಿ ತುಂಬಾ ಜಾಸ್ತಿ ಏನ್ ಚರ್ಚೆ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೂ ಕೂಡ ಖಂಡಿತವಾಗಿ ಇದೊಂದು ನೆಪ ಅಂತ ಹೇಳಬಹುದು. ಕಾರಣ ಏನು ಅಂತಂದ್ರೆ ಈಗಾಗಲೇ ಗೊತ್ತಿರುವಂತಹ ವಿಚಾರ, ಇದರ ಜೊತೆಗೆ ಆಹ್ವಾನ ಮಾಡೋದರ ಜೊತೆಗೆ ಈ ಒಂದು ಚರ್ಚೆ ಕೂಡ ಆಗುವಂತಹ ಸಾಧ್ಯತೆ ಇದೆ. ಇನ್ನು ನೋಡಿ, ಪರಂ ಸೀನಿಯಾರಿಟಿ ಟ್ವಿಸ್ಟ್ ಏನಿಲ್ಲ, 2013ರಲ್ಲೇ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದಿರೋದ್ರಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಸುದೀರ್ಘ 8 ವರ್ಷ ಕೆಪಿಸಿಸಿ ಸಾರಥ್ಯ ವಹಿಸಿ ಸಮರ್ಥ ನಿರ್ವಹಣೆಯನ್ನ ಪಡೆದುಕೊಂಡ್ರು. ಸಿಎಂ ಆಗುವ ಅವಕಾಶ ಇದ್ರೂ ಕೂಡ ಸೋತ ಕಾರಣ ಕ್ಲೈಮ್ ಮಾಡಲಿಲ್ಲ ಅವರು ಕೂಡ. ಡಿಕೆಶಿಗಿಂತ ಮೊದಲು ಸರ್ಕಾರ ತಂದ ತಮಗೆ ಅವಕಾಶ ಸಿಗಬೇಕು ಅನ್ನುವಂಥದ್ದು ಎಲ್ಲೋ ಒಂದು ರೀತಿಯಾಗಿ ಅವ್ರಿಗೂ ಕೂಡ ಆಸೆ ಬಂದ್ಬಿಟ್ಟಿದೆ. ಈಗ ಒಂದು ಅವಕಾಶ ಕೊಟ್ರೆ, ಸನ್ನಿವೇಶ ಬಂದ್ರೆ ಸಮರ್ಥವಾಗಿ ನಾನು ಕೂಡ ಕೆಲಸ ಮಾಡ್ತೀನಿ ಅಂತ ಹೇಳಿ ಅಧಿಕೃತವಾಗಿ ಈಗಾಗಲೇ ಅವರು ಹೇಳಿರುವಂಥದ್ದು. ಹೈಕಮಾಂಡ್ ಭೇಟಿ ವೇಳೆ ದಲಿತಾಸ್ತ್ರ ಪ್ರಯೋಗಕ್ಕೂ ಕೂಡ ಪರಮೇಶ್ವರ್ ಅವರು ಪ್ಲಾನ್ ಮಾಡ್ಕೊಂಡಿದ್ದಾರೆ. ಕಾರಣ ಈಗಾಗಲೇ ನನಗೂ ಕೂಡ ಸಿಎಂ ಆಗಬೇಕು ಅನ್ನುವಂಥ ಆಸೆ ಇದೆ ಅಂತಂದ್ರೆ ಆ ಒಂದು ಅಧಿಕಾರ ಸಿಕ್ಕರೆ ಯಾರು ತಾನೇ ಬಿಡ್ತಾರೆ ಅನ್ನುವಂಥದ್ದು ಈಗಾಗಲೇ ಅವ್ರು ಹೇಳಿದ್ದಾರೆ. ಅದರಲ್ಲೂ ಕೂಡ ದಲಿತ ನಾಯಕರು ಕೂಡ ಸಿಎಂ ಆದ್ರೆ ಅದರಲ್ಲಿ ತುಂಬಾ ಸಂತೋಷದ ವಿಚಾರ. ಯಾಕೆ ಸಿಎಂ ಆಗ್ಬಾರ್ದು, ದಲಿತರು ಯಾಕೆ ಸಿಎಂ ಆಗ್ಬಾರ್ದು, ಅಥವಾ ಅವ್ರು ಯಾಕೆ ಆ ಒಂದು ಅಧಿಕಾರವನ್ನ ನಿಷ್ಠೆಯಿಂದ ಅವರು ನಿಭಾಯಿಸ್ತಾರೆ ಅನ್ನುವಂಥದ್ದು ಯಾಕೆ ನಂಬಿಕೆ ಇಲ್ವಾ ಯಾರಿಗೂ ಅಂತ ಹೇಳಿ ಉಲ್ಟಾ ಪ್ರಶ್ನೆ ಮಾಡ್ತಿದ್ರು. ಹಾಗಾಗಿ ಒಂದು ಕಡೆ ಡಿಕೆಶಿ ಅವರಿಗೆ ಕಂಪೇರ್ ಮಾಡಿದ್ರೆ ಪರಮೇಶ್ವರ್ ಅವರಿಗೂ ಕೂಡ ಅತಿ ಹೆಚ್ಚಾಗಿ ರಾಜಕೀಯದ ಅನುಭವ ಇದೆ, ಅರಿವಿದೆ, ಹೇಗೆ ಏನು ಅಂತೇಳಿ ಒಂದು ಕಡೆ ಒಂದು ಉತ್ತಮ ಸ್ಥಾನದಲ್ಲಿ ಇದ್ದಾರೆ, ಎಲ್ಲಾ ರಾಜಕೀಯದ ಬೆಳವಣಿಗೆ ಏನು ಅಥವಾ ಹೇಗ್ ಮಾಡಿದ್ರೆ ಏನಾಗಬಹುದು ಎಲ್ಲವೂ ಕೂಡ ಗೊತ್ತಿರುವಂತಹ ವಿಚಾರ. ಹಾಗಾಗಿ 2013ರಲ್ಲೇ ಕಾಂಗ್ರೆಸ್ನ ಅಧಿಕಾರಕ್ಕೆ ತಂದಿರೋದ್ರಲ್ಲಿ ಈಗಾಗಲೇ ಒಂದು ಉತ್ತಮ ಕೆಲಸ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಇದರಲ್ಲಿ ಅತಿ ಹೆಚ್ಚಾಗಿ ಅವರು ಕೂಡ ಕೈ ಜೋಡಿಸಿದ್ರು. ಹಾಗಾಗಿ ಡಿಕೆಶಿ ಕಂಪೇರ್ ಮಾಡಿದ್ರೆ ಬಹುಶಃ ಅವರು ಕೂಡ ಬರಬಹುದು. ಹಾಗಾಗಿ ಈ ಒಂದು ಸಿಎಂ ರೇಸ್ನಲ್ಲಿ ಅವರು ಕೂಡ ಇರೋವಂಥದ್ದು. ಹಾಗಾಗಿ ಒಂದು ಕಡೆ ಡಿಕೆ ಶಿವಕುಮಾರ್ ಇರ್ಬೋದು, ಮತ್ತೊಂದು ಕಡೆ ದಲಿತ ನಾಯಕರು ಅಂತಂದ್ರೆ KH Muniyappa ಇರ್ಬೋದು ಅಥವಾ ಬೇರೆ ಬೇರೆ ನಾಯಕರು ಇರ್ಬೋದು, ಎಲ್ಲರೂ ಕೂಡ HC Mahadevappa ಇರ್ಬೋದು, ಇವರೆಲ್ಲರೂ ಕೂಡ ಈ ಒಂದು ಸಿಎಂ ರೇಸಲ್ಲಿ ಇದ್ದಾರೆ. ಅದರಲ್ಲೂ ಕೂಡ ಸತೀಶ್ ಜಾರಕಿಹೊಳಿ ವಿಚಾರ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಸತೀಶ್ ಜಾರಕಿಹೊಳಿ ವಿಚಾರದಲ್ಲಂತೂ ಬಹಳಷ್ಟು ಬೆಳವಣಿಗೆ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಅವರು ದೆಹಲಿಗೆ ಹೋಗಿ ಬಂದಿದ್ರು. ಈ ಸಂದರ್ಭದಲ್ಲೂ ಕೂಡ ಈ ಒಂದು ಸಿಎಂ ವಿಚಾರವೇ ಅಲ್ಲೂ ಕೂಡ ಹೋಗಿ ಹೈಕಮಾಂಡ್ ಜೊತೆ ಚರ್ಚೆ ಮಾಡಿದ್ದಾರೆ ಅನ್ನುವಂತ ಒಂದು ಚರ್ಚೆ ಆಗ್ತಾ ಇದೆ. ಹಾಗಾಗಿ ಇದು ಕುರಿತಂತೆ ಡಿ.ಕೆ. ಶಿವಕುಮಾರ್ ಕೂಡ ರಿಯಾಕ್ಟ್ ಮಾಡಿ, ನೋಡಿ ತಮ್ಮ ತಮ್ಮ ಕೆಲ್ಸಕ್ಕೆ ಹೋಗಿರ್ತಾರೆ, ಅವ್ರಿಗೇನೋ ಡ್ಯೂಟಿ ಇರಬಹುದು, ಅದಕ್ಕೆ ಹೋಗಿದ್ದಾರೆ, ಹಾಗಂತ ಹೇಳಿ ಪ್ರತಿ ಬಾರಿ ದೆಹಲಿಗೆ ಹೋಗ್ಬಿಟ್ರೆ ಏನ್ ಎಲ್ಲಾ ರಾಜಕೀಯ ಮಾಡಕ್ಕೆ ನಾವೇನು ಹೋಗೋದಿಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಡಿ.ಕೆ ಕೂಡ ಹೇಳಿದ್ರು. ಹಾಗಾಗಿ ಅದೇನ್ ಕ್ರಾಂತಿ ಆಗುತ್ತೋ ಏನು ಬದಲಾವಣೆ ಆಗುತ್ತೋ ಗೊತ್ತಿಲ್ಲ.
ನೋಡೋಣ.